ನಮಸ್ಕಾರ ಎಲ್ರಿಗೂ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ಸಹ ನಾವು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಈ ಒಂದು ದಿನ ನಾವು ಎಲ್ಲ ಆ, ಮಹಾತ್ಮರನ್ನು, ಈ ದೇಶಕ್ಕೆ ಆ, ತಮ್ಮ ಜೀವವನ್ನು ಅರ್ಪಿಸಿ, ತಮ್ಮ ರಕ್ತವನ್ನು ಅರ್ಪಿಸಿ ಆ, ಸ್ವಾತಂತ್ರ್ಯವನ್ನು ತಂದುಕೊಂತಹ ಮಹಾತ್ಮರನ್ನು ನಾವು ನೆನೆಬೇಕಾದ್ದು ನಮ್ಮ ಆ, ಧರ್ಮ. ಯಾಕಂದರೆ ನಾವು ಇವತ್ತು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ ಅಂತಂದರೆ ಆ ಬ್ರಿಟಿಷರ ವಿರುದ್ಧ ತೊಡೆತೊಟ್ಟಿ ನಿಂತು ಹೋರಾಟ ಮಾಡಿ ಈ ದೇಶಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟು ಆಗಸ್ಟ್ ಹದಿನೈದರಂದು ಸಾವಿರದ ಒಂಬೈನೂರ ನಲವತ್ತೇಳು ಆ, ಮಧ್ಯರಾತ್ರಿ ಹನ್ನೆರಡು ಗಂಟೆಯಂದು ನಮಗೇನು ಸ್ವತಂತ್ರ ಆ, ಕೊಟ್ಟು ಬ್ರಿಟಿಷರು ತೊಲಗಿದ್ರಲ್ಲ, ಆ ಸಂದರ್ಭವನ್ನು ನೆನಪಿಸಿಕೊಂಡ್ರೆ, ಆಮೇಲೆ ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರಲ್ಲ ಈ ಭಗತ್ ಸಿಂಗು, ರಾಜ್ಗುರು, ಸುಖದೇವು, ಚಂದ್ರಶೇಖರ್ ಆಜಾದು, ಎಷ್ಟೋ ಜನ ನೇಣುಗಂಬಕ್ಕೆ ಆ, ಬ್ರಿಟಿಷರು ಹಾಕಿದ್ದಾರೆ ಅಂತನೆಲ್ಲ ಘಟನೆಗಳನ್ನು ನಾವು ಸಿನಿಮಾಗಳಲ್ಲಿ ನೋಡಿ ನೋಡ್ತಾ ಇದ್ದರೆ ನಮಗೆ ಮೈ ರೋಮಾಂಚನ ಆಗುತ್ತೆ. ಮಹಾತ್ಮ ಗಾಂಧೀಜಿಯವರು ಇದಕ್ಕೆಲ್ಲ ಅಡಿಪಾಯ. ಶಾಂತಿ ಸಹಬಾಳ್ವೆಯಿಂದ ಬ್ರಿಟಿಷರನ್ನ ಎದುರಿಸಿದ್ರು. ಅವರನ್ನ ನಮ್ಮ ದೇಶ ಬಿಟ್ಟು ತೊಲಗಿ ಅಂತ ಹೇಳಿದ್ರು. ಆ ಎಲ್ಲ ಬ್ರಿಟಿಷರು ಸಹ ಆ, ನಮ್ಮ ದೇಶವನ್ನು ಲೂಟಿ ಮಾಡಿ ಕೊನೆಗೆ ನಮಗೆ ಸ್ವತಂತ್ರವನ್ನು ಕೊಟ್ಟು ಹೋಗ್ತಾರೆ. ಆದರೂ ಪರವಾಗಿಲ್ಲ, ಆ ಸ್ವತಂತ್ರವನ್ನು ಕೊಟ್ಟಾಗ ನಮ್ಮ ದೇಶಕ್ಕೆ ಆದಂತಹ ಆ, ಎಷ್ಟೋ ಮಹನೀಯರು ಸಂತಸಪಟ್ಟು ಖುಷಿಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾರೆ. ನಾವು ಈ ದೇಶದಲ್ಲಿ ಬದುಕಿದ್ದೀವಿ ಅಂತ ನಿಜಕ್ಕೂ ನಮಗೆ ಪುಣ್ಯ. ಆ ಮಹನೀಯರು ಹುಟ್ಟಿದಂಥ ಈ ದೇಶದಲ್ಲಿ ನಾವು ಹುಟ್ಟಿರೋದು ನಿಜಕ್ಕೂ ನಮ್ಮ ಪುಣ್ಯ. ನಾವು ಈ ದೇಶಕ್ಕೋಸ್ಕರ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಬೇಕು, ನ್ಯಾಯ ನೀತಿ ಧರ್ಮವನ್ನು ಉಳಿಸಬೇಕು. ಆಗ ನಮಗೆ ಸ್ವತಂತ್ರ ತಂದುಕೊಟ್ಟ ಅಂತಹ ಪುಣ್ಯವಂತರಿಗೂ ಸಹ ಗೌರವ ಕೊಟ್ಟಾಗೆ ಆಗುತ್ತೆ. ಎಲ್ಲರೂ ಅದೇ ರೀತಿಯಲ್ಲಿ ನಡೆಯೋಣ. ಜೈ ಹಿಂದ್, ಜೈ ಭಾರತ್.